ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಮಾರ್ನಿಂಗ್ ಬ್ಲಾಗ್ ಆಗಿತ್ತು. Evattu ತುಂಬಾ kushi ಆಗ್ತಿದೆ, ಯಾಕಂದರೆ ಇವತ್ತು ಅಮ್ಮನ ಮನೆ ಹೋಗ್ತಾ ಇದ್ದೇವೆ. ಅವಳಿಗೆ ಊರಿಗೆ ಹೋಗೋದಂದರೆ ತುಂಬ ಖುಷಿ. ಅದೇ ಖುಷಿಯಲ್ಲಿ ಅವ್ರ ಪಪ್ಪಂಗೆ ಬಾಯ್ ಮಾಡ್ತಾ ಇದ್ದಾಳೆ. ಅವ್ರ ಪಪ್ಪಂಗೆ ಬಾಯ್ ಮಾಡಿ ಊರಿಗೆ ಹೊರಡ್ತಾ ಇದ್ದೇವೆ. ಅಮ್ಮನ ಮನೆ ಹೋಗೋದಂದರೆ ಯಾರಿಗೆ ಖುಷಿ ಇರಲ್ಲ ಹೇಳಿ? ಮದುವೆ ಆಗಿರೋ ಪ್ರತಿಯೊಂದು ಹೆಣ್ಮಕ್ಳಿಗೂ ತವ್ರ ಮನೆ ಹೋಗೋದಂದರೆ ತುಂಬಾ ಖುಷಿ ಆಗುತ್ತೆ. ಗಂಡನ ಮನೇಲಿ ನಾವು ಎಷ್ಟೇ ಖುಷಿಯಾಗಿದ್ದರೂ ತವ್ರ ಮನೆಯಲ್ಲಿ ಹೋದಾಗ ಸಿಗೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ ಅನಿಸುತ್ತೆ. ಗಂಡನ ಮನೆಗೆ ಹೋದ್ಮೇಲೇ ತಂದೆ ತಾಯಿ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಇವಳು ತುಂಬ ಖುಷಿಯಾಗಿದ್ದಾಳೆ, ಅದೇ ಖುಷಿಯಲ್ಲಿ ಆಟ ಆಡೋದು ಮಾಡ್ತಾ ಇದ್ದಾಳೆ. ಅವಳಿಗೆ ಕಂಡಕ್ಟ್ರ್ ಮತ್ತು ಡ್ರೈವರ್ ಪರಿಚಯ ಆಗಿದ್ದರು, ಅವರಿಗೂ ಒಳ್ಳೆ ಕಂಪ್ನಿ ಆಗಿತ್ತು. ಇವಳ ಜೊತೆ ಮಾತಾಡ್ತಾ ಆಟ ಆಡ್ತಾ ಇವಳಿಗೂ ಒಳ್ಳೆ ಟೈಮ್ ಸ್ಪೆಂಡ್ ಆಗಿತ್ತು. ಲಾಂಗ್ ಜರ್ನಿ ಆದರೂ ಅವಳು ಕಾಡೋದಿಲ್ಲ, ಆ ಖುಷಿ ಖುಷಿಯಾಗಿ ಜರ್ನಿನ ಮುಗಿಸ್ಬಿಡ್ತಾಳೆ. ಮನೆ ಬಂದ ತಕ್ಷಣ ಕೃಷ್ಣ ನೋಡಿ ಹೇಗೆ ಮಾಡ್ತಾ ಇದ್ದಾಳೆ. ಮನೆ ಬಂದ ತಕ್ಷಣ ಫಸ್ಟ್ ಅವನನ್ನೇ ಮಾತಾಡಿಸ್ಬೇಕು. ಮನೆಗೆ ಬಂದಮೇಲೆ ಫಸ್ಟ್ ಮೊಮ್ಮಗಳನ್ನೇ ಮಾತಾಡ್ಸೋದು, ಹೇಗಿದೆಯಾ, ಊಟ ಮಾಡ್ತಿದ್ದೀಯಾ, ಯಾಕೆ ಸಣ್ಣ ಆಗಿದೆಯಾ ಅಂತ. ಆಮೇಲೆ ಮಗಳನ್ನು ಅವ್ರು ಮಾತಾಡಿಸೋದು. ಇವಳು ನಮ್ಮನೆ ಪುಟ್ಟ ಲಕ್ಷ್ಮಿ, ಮುದ್ದಾದ ಲಕ್ಷ್ಮಿ. ಇವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವಳು ನಾನು ಮಾತಾಡಿಸ್ತಾನೆ ಅಂತ ಮಾತಾಡಿಸ್ತಾ ಇದ್ದಾಳೆ ಅವಳನ್ನು. ಇತ್ತು ಸಣ್ಣ ಕಾಲಿರೋದಕ್ಕೆ, ಸಣ್ಣ ಕೈ ಇರೋದಕ್ಕೆ ಅವಳಿಗೆ ಒಂಥರ ಖುಷಿ ಆಗ್ತಾಯಿದೆ, ಚಿಕ್ಕ ಮಗು ಅಲ್ಲ ಅಂತ. ಅವಳ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ಲು ಅವಳು, ಅವಳಿಗೂ ಖುಷಿ ಆಯಿತು. ಇದು ಇವತ್ತಿನ ಬ್ಲಾಗ್ ಆಗಿತ್ತು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಯ್.